ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. shreemadbhagavata ದಲ್ಲಿ 1ನೇ ಸ್ಕಂದದ 15ನೇ ಅಧ್ಯಾಯದಲ್ಲಿ ನಾವೀಗ ಮಹಾರಾಜ ಯುಧಿಷ್ಠಿರನು ತನ್ನ ರಾಜತ್ವವನ್ನು ಪರೀಕ್ಷಿತನಿಗೆ ಒಪ್ಪಿಸಿ ಗೃಹಸ್ಥ ಜೀವನವನ್ನು ತೊರೆಯುವಂತಹ ನಿರ್ಧಾರವನ್ನು ಮಾಡಿದುದನ್ನು ಹಿಂದಿನ ಶ್ಲೋಕಗಳಲ್ಲಿ ನೋಡಿದ್ದೇವೆ. ಇವತ್ತಿನ shreemadbhagavata ದ ಶ್ಲೋಕಗಳು 1ನೇ ಸ್ಕಂದದ 15ನೇ ಅಧ್ಯಾಯದ 40, 41 ಹಾಗೆಯೇ 42ನೇ ಶ್ಲೋಕಗಳು. ಶ್ಲೋಕಗಳನ್ನು ಹಾಗೆಯೇ ಅದರ ಅರ್ಥ ಭಾವಾರ್ಥಗಳನ್ನು ನೋಡ್ತಾ ಹೋಗೋಣ. ವಿಸೃಜ್ಯ ತತ್ರ ತತ್ ಸರ್ವಂ ದುಕೂಲವಲಯಾದಿಕಂ ನಿರ್ಮಮೋ ನಿರಹಂಕಾರಃ ಸಂಛಿನ್ನಾಶೇಷಬಂಧನಃ. ಯುಧಿಷ್ಠಿರ ಮಹಾರಾಜನು ಒಡನೆಯೇ ತಾನು ಧರಿಸಿದ್ದಂತಹ ರಾಜೋಚಿತವಾದ ಅಮೂಲ್ಯ ವಸ್ತ್ರಗಳನ್ನು, ಸೊಂಟಪಟ್ಟಿಯೇ ಮೊದಲಾದ ಆಭರಣಗಳನ್ನೂ ತೆಗೆದುಹಾಕಿ ಪ್ರತಿಯೊಂದು ವಸ್ತುವಿನಲ್ಲೂ ಪೂರ್ಣ ಅನಾಸಕ್ತನಾದನು. ಮೋಹವನ್ನು ತೊರೆದನು. ಭೌತಿಕ ಮಲಿನತೆಗಳನ್ನು ಕಳೆದುಕೊಂಡು ಶುದ್ಧೀಕೃತನಾಗುವುದೇ ಭಗವಂತನ ನಿತ್ಯ ಸಂಗಾತಿಗಳಲ್ಲಿ ಒಬ್ಬನಾಗುವುದಕ್ಕೆ ಅಗತ್ಯವಾದ ಅರ್ಹತೆ. ಈ ಶುದ್ಧೀಕರಣವಿಲ್ಲದೆ ಯಾರೂ ಭಗವಂತನ ಸಹವಾಸಿಗಳಾಗಲಾರರು ಅಥವಾ ಭಗವದ್ಧಾಮಕ್ಕೆ ಮರಳಿ ಹೋಗಲಾರರು. ಆದ್ದರಿಂದ ಯುಧಿಷ್ಠಿರ ಮಹಾರಾಜನು ಆಧ್ಯಾತ್ಮಿಕವಾಗಿ ಪರಿಶುದ್ಧನಾಗುವ ಸಲುವಾಗಿ ತತ್ಕ್ಷಣವೇ ತನ್ನ ರಾಜೋಚಿತ ವೇಷಭೂಷಣಗಳನ್ನು ಕಳಚಿ ಹಾಕಿದನು. ಕಾಷಾಯ ಅಥವಾ ಸನ್ಯಾಸಿಯು ಧರಿಸುವ ಕೇಸರಿ ವರ್ಣದ ಕೌಪೀನವು ಎಲ್ಲ ಬಗೆಯ ಆಕರ್ಷಕ ಭೌತಿಕ ವಸ್ತ್ರಗಳ ಮೋಹವನ್ನು ಕಳೆದುಕೊಂಡಿರುವುದಕ್ಕೆ ಗುರುತು. ಆದ್ದರಿಂದ ಅವನು ಸೂಕ್ತವಾದ ರೀತಿಯಲ್ಲಿ ತನ್ನ ಉಡುಗೆಯನ್ನು ಬದಲಾಯಿಸಿಕೊಂಡನು. ರಾಜ್ಯದಲ್ಲೂ ಸಂಸಾರದಲ್ಲೂ ಮೋಹವನ್ನು ಕಳೆದುಕೊಂಡನು. ಎಲ್ಲ ಭೌತಿಕ ಮಾಲಿನ್ಯಗಳಿಂದ ಅಥವಾ ಭೌತಿಕ ಉಪಾಧಿಯಿಂದ ವಿಮುಕ್ತನಾದನು. ಸಾಮಾನ್ಯವಾಗಿ ಜನರು ವಿಧ ವಿಧವಾದ ಸ್ಥಾನಮಾನಗಳಿಗೆ ಅಂಟಿಕೊಂಡಿರುತ್ತಾರೆ. ಅವು ಕುಟುಂಬ, ಸಮಾಜ, ದೇಶ, ವೃತ್ತಿ, ಸಂಪತ್ತು, ಪದವಿ, ಹೀಗೆ ಇನ್ನು ಏನೇನೋ. ಇವುಗಳಿಗೆ ಅಂಟಿಕೊಂಡಿರುವಷ್ಟು ಕಾಲವೂ ವ್ಯಕ್ತಿಯು ಭೌತಿಕವಾಗಿ ಅಶುದ್ಧನೇ ಆಗಿರುತ್ತಾನೆ. ಆಧುನಿಕ ಯುಗದಲ್ಲಿ ಜನನಾಯಕರೆನಿಸಿಕೊಂಡವರು ರಾಷ್ಟ್ರೀಯತಾ ಪ್ರಜ್ಞೆ ಎಂಬ ಮೋಹಕ್ಕೆ ಅಂಟಿಕೊಂಡಿರುತ್ತಾರೆ. ಅದೂ ಒಂದು ಮಿಥ್ಯಾ ಪ್ರಜ್ಞೆ. ಭೌತ ಬದ್ಧಾತ್ಮನಿಗೆ ಅದು ಒಂದು ಉಪಾಧಿ ಎಂಬುದನ್ನು ಅವರು ಅರಿಯರು. ಭಗವದ್ಧಾಮಕ್ಕೆ ಮರಳುವ ಅರ್ಹತೆಯನ್ನು ಗಳಿಸಿಕೊಳ್ಳಬೇಕಾದರೆ ಮೊದಲು ಅಂತಹ ಉಪಾಧಿಗಳೆಲ್ಲವನ್ನೂ ವ್ಯಕ್ತಿಯು ಕಳೆದುಕೊಳ್ಳಬೇಕು.
ರಾಷ್ಟ್ರೀಯ ಭಾವನೆಯಲ್ಲಿ ಸತ್ತು ಹೋದವರನ್ನು ಅಜ್ಞಾನಿಗಳಾದ ಜನರು ಗೌರವಿಸುತ್ತಾರೆ. ಆದರೆ ಚಕ್ರವರ್ತಿಯಾಗಿದ್ದು ಇಹತ್ಯಾಗ ಮಾಡಲು ಆ ರಾಷ್ಟ್ರೀಯತಾ ಪ್ರಜ್ಞೆಯ ಬಂಧನವನ್ನೂ ಕಳಚಿಕೊಂಡು ಸಿದ್ಧನಾದ ಯುಧಿಷ್ಠಿರನ ಮಾದರಿ ಇಲ್ಲಿದೆ. ಹಾಗಿದ್ದರೂ ಇಂದಿಗೂ ಅವನನ್ನು ನೆನೆಯುತ್ತಾರೆ, ಏಕೆಂದರೆ ಅವನು ಬಹು ಧರ್ಮಿಷ್ಠನಾದಂತಹ ರಾಜನಾಗಿದ್ದನು. ಬಹುಮಟ್ಟಿಗೆ ದೇವೋತ್ತಮ ಪರಮಪುರುಷನಾದ ಶ್ರೀರಾಮನ ಸಮಾನನಾಗಿದ್ದನು. ಅಂತಹ ಧರ್ಮಿಷ್ಠ ರಾಜರು ಆಳುತ್ತಿದ್ದುದರಿಂದ ಜಗತ್ತಿನ ಜನರು ಸರ್ವವಿಧಗಳಿಂದಲೂ ಸಂತುಷ್ಟರಾಗಿದ್ದರು. ಈ ರೀತಿಯ ಶ್ರೇಷ್ಠ ಅರಸರು ಇಡೀ ಜಗತ್ತನ್ನೇ ಆಳುವುದು ಸಾಧ್ಯವಾಗಿತ್ತು. ಮುಂದಿನ ಶ್ಲೋಕ 41ನೇ ಶ್ಲೋಕ. ವಾಚಂ ಜುಹಾವ ಮನಸಿ ತತ್ ಪ್ರಾಣ ಇತರೇ ಚ ತಂ ಮೃತ್ಯಾವಪಾನಂ ಸೋತ್ಸರ್ಗಂ ತಂ ಪಂಚತ್ವೇ ಹ್ಯಜೋಹವಿತ್. ಆಮೇಲೆ ಅವನು ತನ್ನ ಇಂದ್ರಿಯಗಳನ್ನು ಮನಸ್ಸಿನಲ್ಲಿ, ಮನಸ್ಸನ್ನು ಪ್ರಾಣದಲ್ಲಿ, ಪ್ರಾಣವನ್ನು ಉಸಿರಾಟದಲ್ಲಿ ಲೀನಗೊಳಿಸಿ ತನ್ನ ಇಡೀ ಅಸ್ತಿತ್ವವನ್ನು ಪಂಚಭೂತ ನಿರ್ಮಿತ ಶರೀರಕ್ಕೆ ತಂದು ಶರೀರವನ್ನು ಮೃತ್ಯುವಿಗೆ ಒಯ್ದನು. ಆಮೇಲೆ ಪರಿಶುದ್ಧಾತ್ಮನಾಗಿ ಬದುಕಿನ ಭೌತಿಕ ಕಲ್ಪನೆಯಿಂದ ವಿಮುಕ್ತನಾದನು. ಯುಧಿಷ್ಠಿರ ಮಹಾರಾಜನು ತಮ್ಮನಾದ ಅರ್ಜುನನಂತೆಯೇ ಗಮನವನ್ನು ಕೇಂದ್ರೀಕರಿಸಿ ಕ್ರಮಕ್ರಮವಾಗಿ ಎಲ್ಲ ಭೌತಿಕ ಬಂಧನಗಳಿಂದ ವಿಮುಕ್ತಿ ಪಡೆಯಲು ತೊಡಗಿದನು. ಮೊದಲು ಎಲ್ಲ ಇಂದ್ರಿಯಗಳ ಕಾರ್ಯಚಟುವಟಿಕೆಗಳನ್ನು ಕೇಂದ್ರೀಕರಿಸಿ ಅವುಗಳನ್ನು ಮನಸ್ಸಿನಲ್ಲಿ ಲೀನಗೊಳಿಸಿದನು. ಅಂದರೆ ಪರಮಪ್ರಭುವಿನ ದಿವ್ಯ ಸೇವೆಯಲ್ಲಿ ಮನಸ್ಸನ್ನು ಪೂರ್ತಿಯಾಗಿ ನಿಲ್ಲಿಸಿದನು ಎಂದರ್ಥ. ಲೌಕಿಕ ಚಟುವಟಿಕೆಗಳನ್ನು ನಡೆಸುವುದು ಮನಸ್ಸು. ಇಂದ್ರಿಯಗಳ ಕ್ರಿಯೆ ಪ್ರತಿಕ್ರಿಯೆಗಳ ಮೂಲಕ ಅದು ಕಾರ್ಯನಿರತವಾಗುತ್ತದೆ. ಆಗ ಅವನು ದೇವತ್ವಕ್ಕೆ ಹಿಂದಿರುಗುತ್ತಿರುವುದರಿಂದ ಮನಸ್ಸು ತನ್ನ ಲೌಕಿಕ ಚಟುವಟಿಕೆಗಳನ್ನು ನಿಲ್ಲಿಸಲಿ ಮತ್ತು ಭಗವಂತನ ದಿವ್ಯ ಸೇವೆಯ ಕಡೆಗೆ ಅದು ತಿರುಗಲಿ ಎಂದು ಪ್ರಾರ್ಥಿಸಿದನು. ಇನ್ನು ಮುಂದೆ ಭೌತಿಕ ಚಟುವಟಿಕೆಗಳ ಅಗತ್ಯ ಉಳಿಯಲಿಲ್ಲ. ವಾಸ್ತವವಾಗಿ ಮನಸ್ಸಿನ ಚಟುವಟಿಕೆಗಳನ್ನು ನಿಲ್ಲಿಸುವುದು ಸಾಧ್ಯವಿಲ್ಲ, ಏಕೆಂದರೆ ಅವು ನಿತ್ಯಾತ್ಮರ ಪ್ರತಿಬಿಂಬವಾಗಿರುತ್ತವೆ. ಆದರೆ ಈ ಚಟುವಟಿಕೆಗಳ ಗುಣವನ್ನು ಬದಲಾಯಿಸಬಹುದು. ಅದನ್ನು ಭೌತ ವಸ್ತುಗಳಿಂದ ಭಗವಂತನ ದಿವ್ಯ ಸೇವೆಯತ್ತ ತಿರುಗಿಸಬಹುದು. ಪ್ರಾಣವಾಯುವಿನ ಕಲ್ಮಶದಿಂದ ಮನಸ್ಸನ್ನು ಸ್ವಚ್ಛಗೊಳಿಸಿದಾಗ ಮನಸ್ಸಿನ ಭೌತಿಕ ಗುಣವು ಬದಲಾವಣೆ ಹೊಂದುತ್ತದೆ. ಆ ಮೂಲಕ ಮತ್ತೆ ಮತ್ತೆ ಹುಟ್ಟುವ ಸಾಯುವ ಗೋಜಲನ್ನ ತಪ್ಪಿಸಿಕೊಂಡು ಶುದ್ಧ ಆಧ್ಯಾತ್ಮ ಜೀವನದಲ್ಲಿ ನೆಲೆಗೊಳ್ಳಬಹುದು. ಎಲ್ಲವೂ ಭೌತ ಶರೀರದ ತಾತ್ಕಾಲಿಕ ಅಸ್ತಿತ್ವದಿಂದ ಪ್ರಕಟವಾಗುತ್ತದೆ. ಸಾಯುವ ಸಮಯದಲ್ಲಿ ಮನಸ್ಸು ಮುಂದಿನ ಶರೀರವನ್ನು ಉತ್ಪತ್ತಿ ಮಾಡುತ್ತದೆ. ಆದರೆ ಭಗವಂತನ ದಿವ್ಯ ಚರಣಕಮಲಗಳ ಪ್ರೇಮಯುತ ಸೇವೆಯಲ್ಲಿ ಸತತವಾಗಿ ನಿರತವಾಗುವುದರಿಂದ ಶುದ್ಧಗೊಂಡು ದೇಹಾವಸಾನ ಸಮಯದಲ್ಲಿ ಮನಸ್ಸಿಗೆ ಇನ್ನೊಂದು ದೇಹವನ್ನು ಉತ್ಪತ್ತಿ ಮಾಡುವ ಅವಕಾಶವೇ ಬರುವುದಿಲ್ಲ. ಅದು ಭೌತಿಕ ಕಶ್ಮಲದಲ್ಲಿ ಮಗ್ನವಾಗುವುದರಿಂದ ಬಿಡುಗಡೆ ಪಡೆಯುತ್ತದೆ. ಆಗ ಪರಿಶುದ್ಧ ಆತ್ಮವು ಭಗವದ್ಧಾಮಕ್ಕೆ ಮರಳಲು ಸಮರ್ಥವಾಗುತ್ತದೆ.
ಮುಂದಿನ ಶ್ಲೋಕ 42ನೇ ಶ್ಲೋಕ. ತ್ರಿತ್ವೇ ಹುತ್ವಾ ಚ ಪಂಚತ್ವಂ ತಚ್ಚೈಕತ್ವೇ ಜುಹೋನ್ಮುನಿಃ ಸರ್ವಮಾತ್ಮನ್ಯಜುಹವೀದ್ ಬ್ರಹ್ಮಣ್ಯಾತ್ಮಾನಮವ್ಯಯೇ. ಹೀಗೆ ಪಂಚಭೂತಗಳಿಂದಾದ ಸ್ಥೂಲ ದೇಹವನ್ನು ತ್ರಿಗುಣಗಳಲ್ಲಿ ಲೀನಗೊಳಿಸಿ ಅವುಗಳನ್ನು ಮಹತ್ತತ್ವದಲ್ಲಿ ಸೇರಿಸಿದನು. ಅನಂತರ ಮಹತ್ತತ್ವವನ್ನು ಸಕಲ ಸಂದರ್ಭಗಳಲ್ಲಿ ಅವ್ಯಯವಾದ ಆತ್ಮದಲ್ಲಿ ಅಥವಾ ಬ್ರಹ್ಮದಲ್ಲಿ ಲೀನಗೊಳಿಸಿದನು. ಭೌತ ಜಗತ್ತಿನಲ್ಲಿ ಪ್ರಕಟವಾಗಿರುವುದೆಲ್ಲವೂ ಮಹತ್ತತ್ವ ಅವ್ಯಕ್ತದ ಉತ್ಪನ್ನ. ನಮ್ಮ ಭೌತ ದೃಷ್ಟಿಗೆ ಕಾಣಿಸುವ ವಸ್ತುಗಳೆಲ್ಲವೂ ಆ ಭೌತ ವಸ್ತುಗಳ ವಿವಿಧ ಪ್ರಮಾಣದ ಮಿಶ್ರಣಗಳು. ಆದರೆ ಜೀವಿಯು ಅಂತಹ ಭೌತ ಉತ್ಪನ್ನಕ್ಕಿಂತ ಬೇರೆಯಾದದ್ದು. ತಾನು ಭಗವಂತನ ನಿತ್ಯ ಸೇವಕನಾಗಿರುವ ಶಾಶ್ವತ ಸ್ವರೂಪವನ್ನು ಜೀವಿಯು ಮರೆಯುವುದರಿಂದ ಹಾಗೂ ತಾನು ಭೌತ ಜಗತ್ತಿನ ಪ್ರಭು ಎಂಬ ಮಿಥ್ಯಾಕಲ್ಪನೆಯಿಂದ ಅವನು ಇಂದ್ರಿಯ ಸುಖದ ಮಿಥ್ಯಾಜೀವನದ ಅಸ್ತಿತ್ವದಲ್ಲಿ ಪ್ರವೇಶಿಸಲೇಬೇಕಾಗುತ್ತದೆ. ಹೀಗೆ ಮನಸ್ಸು ಭೌತಿಕವಾಗಿ ಮಲಿನಗೊಳ್ಳುವುದಕ್ಕೆ ನಿರಂತರವಾಗಿ ಭೌತಶಕ್ತಿಗಳು ಉತ್ಪಾದನೆಯಾಗುವುದೇ ಪ್ರಧಾನ ಕಾರಣ. ಪಂಚಭೂತಗಳಿಂದಾದ ಸ್ಥೂಲ ದೇಹವು ಉತ್ಪತ್ತಿಯಾಗುವುದು ಹೀಗೆಯೇ. ಯುಧಿಷ್ಠಿರನು ಪ್ರಕ್ರಿಯೆಯನ್ನು ಈಗ ಹಿಮ್ಮುಖಗೊಳಿಸಿದನು. ದೇಹದ ಪಂಚಭೂತಗಳನ್ನು ಪ್ರಕೃತಿಯ ತ್ರಿಗುಣಗಳಲ್ಲಿ ಲೀನಗೊಳಿಸಿದನು. ಒಳ್ಳೆಯ, ಕೆಟ್ಟ ಅಥವಾ ಮಧ್ಯಸ್ಥವಾದ ಎಂಬ ದೇಹದ ಗುಣ ವ್ಯತ್ಯಾಸವು ಅಳಿಸಿ ಹೋಯಿತು ಹಾಗೂ ಗುಣಾತ್ಮಕ ಅಭಿವ್ಯಕ್ತಿಗಳು ಭೌತಶಕ್ತಿಯಲ್ಲಿ ಲೀನಗೊಂಡವು. ಆ ಗುಣಾತ್ಮಕ ಅಭಿವ್ಯಕ್ತಿಗಳಾದರೋ ಪರಿಶುದ್ಧನಾದ ಜೀವಿಯ ಮಿಥ್ಯಾಕಲ್ಪನೆಯಿಂದ ಮೂಡಿದುದು. ಹೀಗೆ ವ್ಯಕ್ತಿಯು ಆಧ್ಯಾತ್ಮಿಕ ಆಕಾಶದ ಲೋಕಗಳಲ್ಲಿ ಒಂದರಲ್ಲಿ, ವಿಶೇಷವಾಗಿ ಗೋಲೋಕ ವೃಂದಾವನದಲ್ಲಿ ದೇವೋತ್ತಮ ಪರಮಪುರುಷನ ಸಂಗಾತಿಯಾಗುವ ಬಯಕೆಯನ್ನು ಹೊಂದಿದಾಗ ತಾನು ಭೌತಶಕ್ತಿಗಿಂತ ಬೇರೆಯಾದವನು, ಅದರೊಂದಿಗೆ ತನಗೇನೂ ಸಂಬಂಧವಿಲ್ಲ ಎಂದೇ ಸದಾ ಚಿಂತಿಸುತ್ತಿರಬೇಕು. ನಾನು ಬ್ರಹ್ಮನ್, ಪರಿಶುದ್ಧ ಆತ್ಮ, ಪರಬ್ರಹ್ಮನೊಂದಿಗೆ ಗುಣಾತ್ಮಕ ಸಮಾನತೆಯನ್ನು ಹೊಂದಿರುವವನು ಎಂದು ಸಾಕ್ಷಾತ್ಕರಿಸಿಕೊಳ್ಳಬೇಕು. ಯುಧಿಷ್ಠಿರ ಮಹಾರಾಜನು ಪರೀಕ್ಷಿತ್ ಮತ್ತು ವಜ್ರರಿಗೆ ರಾಜ್ಯವನ್ನು ವಹಿಸಿಕೊಟ್ಟ ಮೇಲೆ ತಾನಿನ್ನು ಚಕ್ರವರ್ತಿ ಎಂದಾಗಲಿ ಕುರುವಂಶದ ಮುಖ್ಯನೆಂದಾಗಲಿ ಭಾವಿಸಿಕೊಳ್ಳಲಿಲ್ಲ. ಲೌಕಿಕ ಸಂಬಂಧಗಳಿಂದ ಉಂಟಾಗುವ ಸ್ವಾತಂತ್ರ್ಯದ ಭಾವನೆಯು ಸ್ಥೂಲ, ಸೂಕ್ಷ್ಮ ಹಾಗೆಯೇ ಭೌತ ಕೋಶಗಳಿಂದ ಬಿಡುಗಡೆಯೂ ಒಂದುಗೂಡಿ ಭಗವಂತನ ಸೇವಕನಾಗಿ ನಡೆಯಲು ಸ್ವಾತಂತ್ರ್ಯವನ್ನು ಕೊಡುತ್ತದೆ. ಆಗ ಜೀವಿಯು ಈ ಜಗತ್ತಿನಲ್ಲೇ ಇದ್ದರೂ ಮುಕ್ತನಾಗಿ ಭಗವಂತನ ಸೇವೆ ಸಲ್ಲಿಸುತ್ತಿರಬಹುದು. ಈ ಹಂತವನ್ನು ಜೀವನ್ಮುಕ್ತ ಸ್ಥಿತಿ ಎಂದು ಕರೆಯುತ್ತಾರೆ. ಭೌತಿಕ ಜಗತ್ತಿನಲ್ಲಿ ಇದ್ದುಕೊಂಡೇ ಮುಕ್ತಿ ಪಡೆದಿರುವಂತಹ ಹಂತವದು. ಇದೇ ಭೌತ ಅಸ್ತಿತ್ವವನ್ನು ಕೊನೆಗೊಳಿಸುವ ಪ್ರಕ್ರಿಯೆ. ವ್ಯಕ್ತಿಯು ತಾನೇ ಬ್ರಹ್ಮನ್ ಎಂದು ಭಾವಿಸುವುದು ಮಾತ್ರವಲ್ಲ, ಬ್ರಹ್ಮನಂತೆ ವರ್ತಿಸಲೂ ಬೇಕು. ಕೇವಲ ತಾನು ಬ್ರಹ್ಮನ್ ಎಂದು ಭಾವಿಸುವವನು ನಿರಾಕಾರವಾದಿ, ಬ್ರಹ್ಮನ್ನಂತೆ ವರ್ತಿಸುವವನು ಶುದ್ಧ ಭಕ್ತ.
ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.